ಸಹಜ ರಕ್ತದ ಒತ್ತಡವು ಎಷ್ಟಾಗಿರುತ್ತದೆ? ಎ 80 ಡಿವಿಷನ್ 120 ಮಿಮಹೆಗ, ಬಿ 120 ಡಿವಿಷನ್ 80 ಮಿಮಹೆಗ, ಸಿ 130 ಡಿವಿಷನ್ 90 ಮಿಮಹೆಗ, ಡಿ 140 ಡಿವಿಷನ್ 100 ಮಿಮಹೆಗ. ಉತ್ತರ 120 ಡಿವಿಷನ್ 80 ಮಿಮಹೆಗ. ಸಹಜ ಹೃದಯದ ಮಿಡಿತ, ನಾರ್ಮಲ್ ಪಲ್ಸ್ ಯಾವುದು? ಎ 60ರಿಂದ 100 ತಪಾನಗಳ ನಡುವಿನ ಮಿಡಿತ. ಬಿ 40ರಿಂದ 60 ತಪಾನಗಳ ನಡುವಿನ ಮಿಡಿತ. ಸಿ 100ರಿಂದ 120 ತಪಾನಗಳ ನಡುವಿನ ಮಿಡಿತ. ಡಿ 30ರಿಂದ 50 ತಪಾನಗಳ ನಡುವಿನ ಮಿಡಿತ. ಉತ್ತರ ಎ 60ರಿಂದ 100. ಮನುಷ್ಯ ಮಳೆಯಲ್ಲಿ ನೆನೆದರೆ ಏನಾಗುತ್ತದೆ? ಎ ಸೌಂದರ್ಯ ಹೆಚ್ಚುತ್ತದೆ. ಬಿ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಸಿ ಚರ್ಮವನ್ನು ಉಜ್ಜಲು ಅಗತ್ಯವಿಲ್ಲ. ಡಿ ಏನೂ ಆಗುವುದಿಲ್ಲ. ಉತ್ತರ ಬಿ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಊಟ ಮಾಡಿದ ತಕ್ಷಣ ಯಾಕೆ ಮಲಗಬಾರದು? ಎ ದೇಹದಲ್ಲಿ ರಕ್ತದ ಒತ್ತಡ ಹೆಚ್ಚುತ್ತದೆ. ಬಿ ಜೀರ್ಣಕ್ರಿಯೆ ನಿಧಾನಗೊಳ್ಳುತ್ತದೆ. ಸಿ ಹೃದಯದ ಚಟುವಟಿಕೆ ಕಡಿಮೆಯಾಗುತ್ತದೆ. ಡಿ ರಕ್ತದ ಹೀನತೆ ಉಂಟಾಗುತ್ತದೆ. ಸರಿಯಾದ ಉತ್ತರ ಬಿ ಜೀರ್ಣಕ್ರಿಯೆ ನಿಧಾನಗೊಳ್ಳುತ್ತದೆ.